ಹಾಯ್ ಫ್ರೆಂಡ್ಸ್, ಚಳಿಗಾಲದಲ್ಲಿ ಪರ್ಫೆಕ್ಟಾಗಿ ಬಿಸಿ ಬಿಸಿ ಉಪ್ಪಿಟ್ಟು ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನೋಡ್ರಿ, ನಾನು ಬಾಂಬೆ ರವಾ ಅಂತೀವಿ ನಮ್ಮ ಕಡೆ, ಆ ರವಾ ಯೂಸ್ ಮಾಡೀನಿ. ಅದನ್ನು ಯೂಸ್ ಮಾಡಿ ಉಪ್ಪಿಟ್ಟು ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಒಂದು ಕಡಾಯಿ ತಗೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ 1 ಚಮಚ ಉದ್ದಿನ ಬೇಳೆ, 1 ಚಮಚ ಕಡಲೆಬೇಳೆ ಮತ್ತು 1 ಚಮಚ ಶೇಂಗಾ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ಒಂದಿಷ್ಟು ಸಾಸಿವೆ ಹಾಕ್ಕೊಂಡಿನಿ. ಆಮೇಲೆ ಹಸಿಮೆಣ್ಸಿಕಾಯಿ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗುವವರೆಗೆ. ಅದಾದಮೇಲೆ ಅದಕ್ಕೆ ನಾವೊಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ, ಅದು ಹಾಕೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಟಮಾಟೆ ಹಾಕೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು ಅರಿಶಿನ ಯೂಸ್ ಮಾಡಲ್ಲ, ಒಂದಿಷ್ಟು 1 ಚಮಚ ಉಪ್ಪು ಯೂಸ್ ಮಾಡೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮತ್ತು ಅದ್ರ ಜೊತೆ ಒಂದು ಕ್ಯಾರೆಟ್ ತುರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಆಮೇಲೆ ಒಂದಿಷ್ಟು ಬೆಲ್ಲ, ಸೊ ಸಕ್ಕರೆ ಬದಲು ಬೆಲ್ಲ ಯೂಸ್ ಮಾಡೀನಿ, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ನಾನು ಮಕ್ಕಳಿಗಾಗಿ ಮಾಡತ್ತೀನಲ್ಲ ಅದಕ್ಕೆ. ನೋಡಿರಿ, ಇಲ್ಲಿ ನಾನು ನೀರು ಹೆಂಗೆ ಹಾಕೀನಿ ಅಂತಂದ್ರೆ 1 ಕಪ್ಪು ರವೆ ತೊಗೊಂಡ್ರೆ 4 ಕಪ್ಪು ನೀರು ಹಾಕಬೇಕು. ಸೊ ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಐತಿ. ನಾ ಎಷ್ಟೋ ಸತಿ ಮಾಡೀನಿ ನನ್ನ ಮಕ್ಕಳಿಗಾಗಿ, ಸೊ ಚೆನ್ನಾಗಿ ಬಂದೈತಿ. ಈಗ ನಾನು ಅದು ಮೇಲೆ ಮುಚ್ಚಿಟ್ಟು ನೀರು ಬಾಯ್ಲ್ ಆಗೋ ತನಕ ಬಿಡ್ತೀನಿ. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಕಡಾಯಿ ತೊಗೊಂಡು ಆ ರವೆ ತೊಗೊಂಡಿದ್ದೆಲ್ಲ 1 ಕಪ್, ಅದಕ್ಕೆ 1 ಟೇಬಲ್ ಸ್ಪೂನು ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇಲ್ಲಿ ಮತ್ತು ಫುಲ್ ಕೆಂಪು ಮಾಡಬಾರ್ದು, ಮೀಡಿಯಮ್ ನಾವು ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಅದೇನು ನೀರು ಕಾಯ್ದೇವಲ್ಲ, ಅದಕ್ಕೆ ನಾನು ಏನು ರವೆ ನಾನು ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದು ಹಾಕಿ ಮಿಕ್ಸ್ ಮಾಡ್ತೀನಿ. ಇಲ್ಲಿ ಒಟ್ಟು ಕೈನೇ ಬಿಡಬಾರ್ದು, ತುಂಬಾ ಕಲಿಸ್ಬೇಕು. ಸೊ ಬಿಟ್ಟರೆ ಲಮ್ಸ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಗಂಟು ಬಂತಂದ್ರೆ ಟೇಸ್ಟ್ ಬರೋದಿಲ್ಲ. ಸೊ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಬೇಕು. ಸೊ ನೋಡಿರಿ, ಇವಾಗ ಹೆಂಗೈತಿ ಮೆಜರ್ಮೆಂಟ್, ಕರೆಕ್ಟ್ ಪರ್ಫೆಕ್ಟಾಗಿ ಬಂದೈತಲ್ವ. ಸೊ 1:4 ನೀವು ಮಾಡಿ ನೋಡಿರಿ, ತುಂಬ ಪರ್ಫೆಕ್ಟಾಗಿ ನಿಮಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನಾನು ಎಸ್ಪೆಷಲಿ ನನ್ನ ಮಕ್ಕಳಿಗಾಗಿ ಮಾಡ್ತೀನಿ. ಬ್ರೇಕ್ಫಾಸ್ಟಿಗೂ ಒಂದೊಂದ್ಸತಿ ನಾವು ನೈಟ್ ಡಿನ್ನರ್ಗೂ ಇದೇ ಮಾಡ್ಕೊಂಡು ತಿಂತೀವಿ. ಚಳಿಗಾಲದಲ್ಲಿ ನಮ್ಮ ಮನೆಯಾಗ ಫೇವ್ರೇಟ್ ಇದು. ಸೊ ನೀವು ಟ್ರೈ ಮಾಡಿ ನೋಡಿರಿ, ಈ ಮೆಜರ್ಮೆಂಟ್ ಯೂಸ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಹೊಸ ರೆಸಿಪಿ ಜೊತೆ ಬರ್ತೀನಿ. ಧನ್ಯವಾದಗಳು.